ಸಿಂಧೂರಾರುಣವಿಗ್ರಹಾಂ ತ್ರಿನಯನಾಂ ಮಾಣಿಕ್ಯಮೌಳಿಸ್ಫುರತ್ ತಾರಾನಾಯಕಶೇಖರಾಂ ಸ್ಮಿತಮುಖೀಂ ಆಪೀನವಕ್ಷೋರುಹಾಂ ಪಾಣಿಭ್ಯಾಮಲಿಪೂರ್ಣರತ್ನಚಷಕಂ ರಕ್ತೋತ್ಪಲಂ ಬಿಭ್ರತೀಂ ಸೌಮ್ಯಾಂ ರತ್ನಘಟಸ್ಥರಕ್ತಚರಣಾಂ ಧ್ಯಾಯೇತ್ ಪರಾಮಂಬಿಕಾಂ. ಶ್ರೀ ಲಲಿತಾ ಸಹಸ್ರನಾಮದಲ್ಲಿ 707ನೆಯ ನಾಮ ಗುಹ್ಯರೂಪಿಣಿ, ಗುಹ್ಯ ಸ್ವರೂಪಿಯಾಗಿ. ಜಗನ್ಮಾತೆ ಅತ್ಯಂತ ಗೋಪ್ಯ ರೂಪಳು, ಇಂದ್ರಿಯಗಳಿಗೆ ನಿಲುಕದಂತಹ ಪರಬ್ರಹ್ಮ ಸ್ವರೂಪಿಣಿ ಆಗಿರೋದ್ರಿಂದ ಗೋಪ್ಯ ರೂಪ ಅಂತ ಆಕೆಯನ್ನು ಕರೆಯೋದು. ಶಾಸ್ತ್ರಗಳಲ್ಲಿ ಇರುವಂತಹ ಅನೇಕ ಶಬ್ದಗಳಿಗೆ ಸ್ಥೂಲವಾದಂತಹ ಶಬ್ದಾರ್ಥಗಳಲ್ಲದೆ ವಿಶೇಷಾರ್ಥಗಳು ಇರುತ್ತೆ. ಆ ದೇವಿಯ ಅನುಗ್ರಹ ಇಲ್ಲದೆ ಅಂತಹ ಅಂತರ್ಯರ್ಥಗಳು ಗೋಚರ ಆಗೋದಿಲ್ಲ. ಆದ್ದರಿಂದ ವಿದ್ಯಾಸ್ವರೂಪಿಣಿಯಾದಂತಹ ಶ್ರೀದೇವಿನೇ ಗೋಪ್ಯ ಸ್ವರೂಪಿಣಿ. ಇದಲ್ಲದೆ ಷಣ್ಮುಖಿ ಮುದ್ರೆಯಿಂದ ಅಂತರ್ಮುಖದಲ್ಲಿ ಕೇಳುವಂತಹ ಓಂಕಾರನಾದವು, ಇದರ ಅಂತರ್ಗತವಾಗಿರುವಂತಹ ಕಳೆಯೂ ಸಹ ಅನಾಹತ ಅನಿಸಿ ಅದು ಗೋಪ್ಯವಾದದ್ದಾಗಿರುತ್ತೆ. ನಾವು ಹೊರಗಡೆಯಿಂದ ಕೇಳುವಂತಹ ಶಬ್ದಗಳೆಲ್ಲ ಆಹತ, ಅನಾಹತನಾದ ಆಕಾಶಾಂತರ್ಗತವಾದದ್ದು. ಇದನ್ನು ನಾವು ಹೊರಗಡೆಯಿಂದ ಕೇಳೋಕ್ಕಾಗಲ್ಲ, ನಮ್ಮ ಒಳಗಿರುವಂತಹ ಜ್ಞಾನಶ್ರೋತ್ರದಿಂದ ಮಾತ್ರ ಕೇಳಕ್ಕೆ ಸಾಧ್ಯ. ಆ ಓಂಕಾರನಾದದಿಂದ ಉಂಟಾಗುವಂತಹ ಆನಂದ ವರ್ಣನಾತೀತವಾದದ್ದು. ಆಕಾಶಾಂತರ್ಗತವಾಗಿರುವಂತಹ ಈ ಓಂಕಾರನಾದವನ್ನು ಎಲ್ಲರೂ ಸುಲಭವಾಗಿ ಕೇಳೋಕ್ಕೆ ಸಾಧ್ಯ ಇಲ್ಲದೇ ಇರೋದ್ರಿಂದ ಆ ಜಗನ್ಮಾತೆ ಗುಹ್ಯರೂಪಿಣಿ. ಯಾರು ಸಾಧನೆ ಮಾಡಿರ್ತಾರೋ ಮುಮುಕ್ಷುಗಳು, ಅಂತಹ ಜ್ಞಾನಿಗಳಿಗೆ ಮಾತ್ರ ಗೋಚರಳಾಗುವಂಥವಳು ಆ ಜಗನ್ಮಾತೆ. ವ್ಯವಹಾರ ದೃಷ್ಟಿಗೆ ನಿಲುಕದಂತಹ ಪರಮ ರಹಸ್ಯವಾದಂತಹ ಜ್ಞಾನವೇ ಈಕೆಯ ಸ್ವರೂಪವಾಗಿರುತ್ತೆ. ಇದ್ರ ಬಗ್ಗೆ ಸೂತ ಸಂಹಿತೆಯಲ್ಲಿ ಒಂದು ಮಾತು ಕಾಣ್ಬೋದು. ಗುರುಮೂರ್ತಿಧರಾಂ ಗುಹ್ಯಾಂ ಗುಹ್ಯ ವಿಜ್ಞಾನ ರೂಪಿಣಿ ಗುಹ್ಯ ಭಕ್ತಜನ ಪ್ರೀತಾಂ ಗುಹಾಯಾಂ ನಿಹಿತಾಂ ನಮಃ.
ಗುರುರೂಪವನ್ನು ಹೊಂದಿರುವಂಥವಳು, ಗುಹ್ಯಳು, ಗುಹ್ಯ ಜ್ಞಾನ ರೂಪಿಣಿಯು, ಗುಹ್ಯ ಭಕ್ತಜನ ಪ್ರಿಯಳು, ಗುಹೆಯಲ್ಲಿ ನೆಲೆಸಿರೋವಳು. ಆದ್ದರಿಂದ ಅಂತಹ ದೇವಿಯನ್ನು ನಾನು ನಮಿಸ್ತೀನಿ. ಹಾಗೆ ಕೂರ್ಮ ಪುರಾಣದಲ್ಲಿ ಮತ್ತೊಂದು ಮಾತಿದೆ, ಸರ್ವೋಪನಿಷದಾಂ ದೇವಿಂ ಗುಹ್ಯೋಪನಿಷದುಚ್ಯತೆ ಅಂತ ಅಲ್ಲಿ ದೇವಿಯ ಸ್ತುತಿಯನ್ನು ನಾವು ಕಾಣ್ತೀವಿ. ಹೀಗೆ ರಹಸ್ಯವಾಗಿದ್ದು, ಅಂದರೆ ಎಲ್ಲರ ಆಂತರ್ಯದಲ್ಲೇ ಇದ್ದು ತನ್ನ ಒಂದು ಚೈತನ್ಯದಿಂದಲೇ ವಿಶ್ವವನ್ನು ಬೆಳಗುತ್ತಾ ಇರೋಳು ಆ ಜಗನ್ಮಾತೆ. 708ನೆಯ ನಾಮ ಸರ್ವೋಪಾಧಿ ವಿನಿರ್ಮುಕ್ತ, ಸರ್ವ ವಿಧವಾದಂತಹ ಉಪಾಧಿಗಳಿಂದಲೂ ಮುಕ್ತಳಾಗಿರುವಂಥವಳು ಶ್ರೀ ಮಾತೆ. ಸಕಲ ಉಪಾಧಿಗಳಿಂದಲೂ ಅಂದರೆ ಎಲ್ಲ ವಿಧವಾದಂತಹ ನಿಮಿತ್ತಗಳಿಂದಲೂ ಬಿಡುಗಡೆ ಹೊಂದಿರ್ತಾಳೆ. ಪರಬ್ರಹ್ಮನೇ ನಾನು ಅನ್ನುವಂತಹ ಜ್ಞಾನದಿಂದ, ಷಣ್ಮುಖಿ ಮುದ್ರೆಯಲ್ಲಿ ಗೋಚರವಾಗುವಂತಹ ನಾದಾನುಸಂಧಾನದಿಂದ ಎಲ್ಲ ಅಜ್ಞಾನವು ಅವಿದ್ಯೆಗಳು ನಾಶವಾಗಿ ದಿವ್ಯ ಸಾಕ್ಷಾತ್ಕಾರ ಉಂಟಾಗುತ್ತೆ. ನಾಮ, ರೂಪ, ದೇಹ, ಇಂದ್ರಿಯ ಅನ್ನುವಂತಹ ನಾನಾ ಉಪಾಧಿಗಳು ಆ ಜಗನ್ಮಾತೆಯ ಸ್ವರೂಪವನ್ನು ಯಥಾವತ್ತಾಗಿ ನಮಗೆ ತಿಳ್ಕೊಳಕ್ಕಾಗದೇ ಇರುವಂತೆ ಮಾಡುತ್ತವೆ. ಮನಸ್ಸು ಎಲ್ಲಿವರೆಗೆ ಬಹಿರ್ಮುಖವಾಗಿರುತ್ತೋ ಅಲ್ಲಿವರೆಗೂ ಅದು ಅವಿದ್ಯೆಯನ್ನು ಆಶ್ರಯಿಸಿರುತ್ತೆ. ಮನಸ್ಸು ಬಹಿರ್ಮುಖವಾಗಿರುವಾಗ ಈ ಹೊರಗಿನ ಪ್ರಪಂಚವನ್ನು ಕಾಣ್ತೀವಿ, ಅದೇ ಸತ್ಯ ಅಂತ ಭ್ರಮಿಸ್ತಾ ಇರ್ತೀವಿ. ಅಲ್ಲಿ ಕಾಣುವಂತಹ ನಾನಾ ವಿಧವಾದಂತಹ ರೂಪ, ದೇಶ, ಭಾಷೆ, ವಿಷಯ, ವಸ್ತು ಇದೆಲ್ಲವನ್ನ ನಿಜ, ಸತ್ಯ, ಇದೇ ಸತ್ಯ ಅಂತ ಭ್ರಮಿಸಿ ನಂದು, ಅವರದು, ಇದು ನನಗೇ ಸೇರಬೇಕು, ಇದು ನನಗೆ ಸಿಕ್ಕಿಲ್ಲ, ಈ ರೀತಿ ರಾಗ ದ್ವೇಷ ಎಲ್ಲದಕ್ಕೆ ಒಳಗಾಗಿ ನಾವು ಅವಿದ್ಯೆಯಲ್ಲಿ ಮುಳುಗಿರ್ತೀವಿ. ಆದರೆ ಅಂತಃ ತೇಜಸ್ಸು ಬೆಳೀತಾ ಇದ್ದಂತೆ ಈ ಬೇರೆ ಬೇರೆ ಅನ್ನೋ ಎಲ್ಲ ಭಾವಗಳು ಸಹ ನಾಶವಾಗಿ ಎಲ್ಲರ ಆತ್ಮಸ್ವರೂಪವಾಗಿರುವಂತಹ ಅದ್ವಿತೀಯಳಾದಂತಹ ಆ ಮಾತೆಯ ಸ್ವರೂಪ ಜ್ಞಾನ ಅಲ್ಲಿ ಉಂಟಾಗತ್ತೆ. ಆಕಾಶದಲ್ಲಿ ಮೋಡಗಳನ್ನ ನೋಡ್ತೀವಿ. ಮೋಡಗಳು ಸೂರ್ಯನ ಬೆಳಕನ್ನು ಮರೆ ಮಾಡುತ್ತೆ. ಆದರೆ ಸೂರ್ಯನ ಅಸ್ತಿತ್ವವನ್ನೇ ಇಲ್ಲದಂತೆ ಮಾಡೋಕ್ಕಾಗೋದಿಲ್ಲ. ಹಾಗೆ ಮೋಡಗಳು ಚಿರಕಾಲ ಇರೋದಿಲ್ಲ, ಕೆಲವು ಕಾಲ ಮಾತ್ರ, ಕ್ಷಣಿಕ ಅದು. ಆ ಮೋಡಗಳು ಸರಿದ ತಕ್ಷಣ ಸೂರ್ಯನ ಪ್ರಖರ ತೇಜಸ್ಸು ಗೋಚರವಾಗತ್ತೆ. ಹಾಗೆ ಅಜ್ಞಾನ, ಮೋಹ ಅನ್ನುವಂತಹ ಉಪಾಧಿಗಳು ನಮ್ಮನ್ನು ಆವರಿಸಿರೋವರೆಗೂ ನಮಗೆ ಆ ತತ್ವಜ್ಞಾನ ಉಂಟಾಗೋದಿಲ್ಲ. ಅದರಿಂದ ಬಿಡುಗಡೆ ಹೊಂದಿದಾಗ ಆ ಶುದ್ಧ ಚೈತನ್ಯ ಸ್ವರೂಪಿಯಾದಂತಹ ಮಾತೆಯ ಜ್ಞಾನ ಉಂಟಾಗತ್ತೆ. ಅದಕ್ಕಾಗಿ ನಮ್ಮ ಸತತ ಪ್ರಯತ್ನ ಇರಬೇಕು. ಆಗಷ್ಟೇ ಆ ಮಾತೆಯ ಕೃಪೆಯಿಂದಲೇ ಆ ಚೈತನ್ಯ ಸ್ವರೂಪದ ಅರಿವು ನಮಗೆ ಉಂಟಾಗೋದಕ್ಕೆ ಸಾಧ್ಯ.
709ನೆಯ ನಾಮ ಸದಾಶಿವ ಪತಿವ್ರತ. ಸದಾಶಿವನೇ ಪತಿ ಅನ್ನುವಂತಹ ಏಕೈಕ ನಿಷ್ಠೆ ಉಳ್ಳಂಥವಳು. ನಾದ ಮತ್ತು ವಿದ್ಯಾಸ್ವರೂಪಿಣಿಯಾಗಿರುವಂತಹ ದೇವಿ ಆ ಸದಾಶಿವನನ್ನೇ ಅಂದರೆ ಪರಬ್ರಹ್ಮನನ್ನೇ ಸದಾಕಾಲ ಅನುವರ್ತಿಸ್ತಾ ಇರುತ್ತಾಳೆ. ಸಾವಿದ್ಯಾ ಯಾವಿಮುಕ್ತಯೇ ಅನ್ನೋ ಉಕ್ತಿಯಂತೆ ಮೋಕ್ಷವನ್ನು ಯಾವುದು ದೊರಕಿಸ್ಕೊಡುತ್ತೋ ಅದು ಮಾತ್ರ ವಿದ್ಯೆ. ಬ್ರಹ್ಮವಿದ್ಯೆ ಒಂದೇ ಮೋಕ್ಷಕ್ಕೆ ಸಾಧನವಾದದ್ದು. ಅದನ್ನು ತಿಳಿಸೋದೇ ವೇದಾಂತ. ಶಿವ ಅಂದರೆ ಮಂಗಳ, ಪತಿ ಅಂದರೆ ಪಾಲಿಸೋದು. ಆತ್ಮಜ್ಞರಾಗಿ ಮಂಗಳಮಯವಾದಂತಹ ಬ್ರಹ್ಮಜ್ಞಾನದಲ್ಲೇ ಉಳ್ಕೋಬೇಕು ಅನ್ನೋದನ್ನೇ ವ್ರತ ಅಂದರೆ ನಿಯಮವನ್ನಾಗಿ ಹೊಂದಿರುವಂಥದ್ದು. ಮಂಗಳಮಯವಾದಂತಹ ಭಾವನೆಯನ್ನು ಹೃದಯದಲ್ಲಿ ಸರ್ವದಾ ಪಾಲನೆ ಮಾಡೋದನ್ನೇ ವ್ರತವನ್ನಾಗಿ ಹೊಂದಿರುವಂಥವಳು ಆ ಪರಬ್ರಹ್ಮ ಸ್ವರೂಪಿಣಿಯಾದಂತಹ ಶ್ರೀಮಾತೆ. ಹಾಗೆ ಭಕ್ತರಿಗೂ ಸದಾಕಾಲ ಮಂಗಳವನ್ನು ಉಂಟು ಮಾಡೋದನ್ನೇ ನಿಯಮವನ್ನಾಗಿ ಪಾಲಿಸ್ತಾ ಇರೋಳು ಆ ಭಗವತಿ. ಮಾತೆಯನ್ನು ನಂಬಿದಂತಹ ಭಕ್ತರಿಗೆ ಎಂದೂ ಸಹ ಅವರು ಅವನತಿಗೆ ಹೋಗೋದಕ್ಕೆ ಸಾಧ್ಯವಿಲ್ಲ. ತನ್ನ ಭಕ್ತರ ಉದ್ಧಾರಕ್ಕಾಗಿಯೇ ನಿರಂತರವಾಗಿ ಕಾರ್ಯನಿರತಳಾಗಿರುವಂಥವಳು ಆ ಜಗನ್ಮಾತೆ. ಸದಾಶಿವನ ಪತ್ನಿ ಸ್ಥಾನದಲ್ಲಿದ್ದು ಪತಿವ್ರತ ಧರ್ಮವನ್ನು ಪಾಲಿಸ್ತಾ ಲೋಕಕ್ಕೆ ಪತಿವ್ರತ ಧರ್ಮದ ಮಹತ್ವವನ್ನು ತಿಳಿಸಿರುವಂಥವಳು ಸಹ ಆ ಜಗನ್ಮಾತೆ. ತಾನು ಹೇಗೆ ನಡೆದು ತೋರಿಸಿದಾಳೋ ಹಾಗೆ ತನ್ನ ಭಕ್ತರು ನಡೆಯಬೇಕು ಅನ್ನೋ ಆಶೆಯಿಂದ ಆಕೆ ಅವತಾರವನ್ನೆತ್ತಿ ಬಂದಾಗಲೆಲ್ಲ ಆ ಒಂದು ಉತ್ತಮ ಆದರ್ಶದ ನಡೆಯನ್ನು ನಡೆದು ತೋರಿಸುವಂಥವಳು ಆ ಭಗವತಿ. 710ನೆಯ ನಾಮ ಸಂಪ್ರದಾಯೇಶ್ವರಿ. ಸಂಪ್ರದಾಯಕ್ಕೆ ಒಡತಿ. ಧರ್ಮ, ಅರ್ಥ, ಕಾಮ, ಮೋಕ್ಷಗಳ ದಾರಿಗಳು ಈ ಶಾಸ್ತ್ರಗಳಿಂದ ವಿಧಿಸಲ್ಪಟ್ಟಿವೆ. ಹಾಗೆ ಅದು ಅನೂಚಾನವಾಗಿ ಆಚರಣೆಯಲ್ಲೂ ಸಹ ಬಂದಿವೆ. ಅಂತಹ ಪರಂಪರಾನುಗತವಾಗಿ ಬಂದಂತಹ ಆಚರಣೆಗಳಿಗೆ ಈಶ್ವರಿ ಅಂದರೆ ಒಡತಿ. ಧರ್ಮಸ್ಥಾಪಕಳು, ಧರ್ಮ ಸಂರಕ್ಷಕಿಯೂ ಆದಂತಹ ಮಾತೆ ಸನಾತನ ಧರ್ಮವನ್ನು ಅವಲಂಬಿಸಿ ಸತ್ಕರ್ಮಗಳನ್ನು ಆಚರಿಸುವಂಥವರನ್ನು ಸದಾಕಾಲ ರಕ್ಷಿಸ್ತಾ ಇರುವಂಥವಳು. ಸ್ವಧರ್ಮೇ ನಿಧನಂ ಶ್ರೇಯಃ ಪರಧರ್ಮೋ ಭಯಾವಹ ಅನ್ನುವಂತಹ ಗೀತೆಯ ಮಾತಿನಂತೆ ಪರಂಪರಾನುಗತವಾಗಿ ಬಂದಿರುವಂತಹ ಕರ್ಮಗಳಲ್ಲಿ ನಂಬಿಕೆ ಶ್ರದ್ಧೆಯನ್ನಿಟ್ಟು ಧರ್ಮಾಚರಣೆಯನ್ನು ಮಾಡಿದ್ರೆ ಆ ಭಗವತಿಯ ಸಂಪೂರ್ಣ ಅನುಗ್ರಹವನ್ನು ಪಡಿಬಹುದು.
ಹಿರಿಯರಿಂದ ತಲೆತಲಾಂತರದಿಂದ ಬಂದಿರುವಂತಹ ಆಚಾರವನ್ನು ಸಂಪ್ರದಾಯ ಅಂತ ಕರೆಯೋದು. ಅದರಂತೆ ಗುರು ಪರಂಪರಾನುಗತ ಸದುಪದೇಶವನ್ನು ಪಡೆಯೋದು ಸಹ ಒಂದು ಸತ್ಸಂಪ್ರದಾಯ. ಆ ಸಂಪ್ರದಾಯಕ್ಕೆ ಅನುಗುಣವಾಗಿ ಪರಬ್ರಹ್ಮ ಜ್ಞಾನವನ್ನು ಪಡೆಯೋರನ್ನು ಅನುಗ್ರಹಿಸ್ತಾಳೆ ಆ ಜಗನ್ಮಾತೆ. ಪ್ರಪಂಚದ ಸಮಸ್ತ ವ್ಯವಹಾರ ನಿಯಮಗಳೂ ಸಹ ಆ ಮಾತೆಯಿಂದಲೇ ಪ್ರವೃತ್ತವಾಗಿವೆ. ಈ ವ್ಯವಹಾರ ನಿಯಮಗಳನ್ನು ನಿಷ್ಠೆಯಿಂದ ಪಾಲಿಸುವವರನ್ನು ಸರ್ವದಾ ಪಾಲಿಸ್ತಾಳೆ ಆ ಜಗನ್ಮಾತೆ. ಧರ್ಮೋ ರಕ್ಷತಿ ರಕ್ಷಿತಃ ಅನ್ನೋ ಮಾತಿನಂತೆ ನಾವು ಸದಾಕಾಲ ಸದಾಚಾರ ಸನ್ನಡತೆಯನ್ನು ಹೊಂದಿದ್ರೆ, ಸತ್ಯನಿಷ್ಠರಾಗಿದ್ದರೆ, ನಮ್ಮ ಆಂತರ್ಯ ಪರಿಶುದ್ಧವಾಗಿದ್ದರೆ ಆಗ ಜಗನ್ಮಾತೆ ಎಂದಿಗೂ ಸಹ ನಮ್ಮ ಕೈ ಬಿಡೋದಿಲ್ಲ. ನಮ್ಮನ್ನು ಸದಾ ಪಾಲಿಸುವವಳು ಆ ತಾಯಿ. 711ನೆಯ ನಾಮ ಸಾಧು, ಸಾಧು ಸ್ವರೂಪಿ. ಜಗನ್ಮಾತೆಯಾದಂತಹ ತಾಯಿ ಕಾಠಿಣ್ಯವೇ ಇಲ್ಲದೆ ಅತ್ಯಂತ ಸೌಮ್ಯ ರೂಪಳಾಗಿರುವಂಥವಳು. ಉತ್ತಮ ವಿದ್ಯಾವಂತರು ಅನ್ನಿಸ್ಕೋಬೇಕಾದ್ರೆ ನಯ, ವಿನಯ, ಸಾಧುತನ, ಸಂತುಷ್ಟಿ, ಕರುಣೆ, ತೃಪ್ತಿ ಹೀಗೆ ಅನೇಕ ಉತ್ತಮ ಗುಣಗಳಿಂದ ಅವರು ಕೂಡಿರಬೇಕು. ಲೌಕಿಕ ವಿದ್ಯಾವಂತನಲ್ಲೇ ಈ ಗುಣಗಳು ಕಂಡುಬರುವಾಗ ಬ್ರಹ್ಮಾನಂದವನ್ನು ಅನುಭವಿಸುವಂತಹ ಯೋಗಿಯಲ್ಲಿ ಆ ಶುದ್ಧ ವಿದ್ಯೆಯ ಕಾರಣದಿಂದ ಸದಾಕಾಲ ಇಂತಹ ಉತ್ತಮ ಗುಣಗಳೇ ಕಂಡುಬರುತ್ತೆ. ಅಂತಹ ಯೋಗಿಯನ್ನೇ ನಾವು ಸಾಧು ಅಂತ ಕರೆಯೋದು. ಆತನ ಮನಸ್ಸಿನಲ್ಲಿ ಸಾಧುತ್ವ, ಮೃದುತ್ವ ಇದ್ದಾಗ, ಸತ್ಯತ್ವ ಇದ್ದಾಗ ಆತನಿಂದ ಯಾವುದೇ ದುರ್ಗುಣಗಳು ಕಂಡುಬರೋಲ್ಲ, ಆತನಿಂದ ಯಾವುದೇ ದುಷ್ಕರ್ಮಗಳು ನಡೆಯೋದಕ್ಕೆ ಸಾಧ್ಯವೇ ಇಲ್ಲ. ತನ್ನ ಭಕ್ತರ ದೋಷಗಳನ್ನೆಲ್ಲ ಪರಿಹರಿಸಿ ಅವರ ಕಾಠಿಣ್ಯ ದೂರ ಆಗುವಂತೆ ಮಾಡಿ ಸಾಧುತ್ವವನ್ನು ಅನುಗ್ರಹಿಸೋಳೂ ಸಹ ಶ್ರೀಮಾತೆ. ಕ್ಷಮೆಯ ಧರಿತ್ರಿ ಅನ್ನೋಂತೆ ತಾಳ್ಮೆಗೆ ಪ್ರತೀಕನೇ ಶ್ರೀಮಾತೆ. ಸೌಮ್ಯತನೇ ಆಕೆಯ ವಿಶೇಷತೆ. ನಾವು ನಮ್ಮ ಆರಾಧ್ಯ ದೇವತೆಯ ಸ್ವರೂಪವನ್ನು, ಒಂದು ಮೂರ್ತಿಯನ್ನು ಕಾಣುವಾಗ ನಮ್ಮನ್ನು ತನ್ನೆಡೆಗೆ ಸೆಳೆಯೋದೇ ಆ ಮುಖದ ಒಂದು ಸೌಮ್ಯತೆ, ಒಂದು ಮಂದಹಾಸ, ಅಲ್ಲಿ ಕಂಡುಬರುವಂತಹ ಒಂದು ಅತ್ಯಂತ ಸೌಮ್ಯ ಭಾವ. ಭಕ್ತರನ್ನು ಅನುಗ್ರಹಿಸೋದಕ್ಕಾಗಿ ಕರುಣಾಪೂರಿತವಾದಂತಹ ಆಕೆಯ ದೃಷ್ಟಿ, ಆಕೆಯ ಒಂದು ತಾಳ್ಮೆ, ಸಹನೆ, ಕರುಣೆ, ದಯೆ ಇವುಗಳಿಗೆ ಮಿತಿಯೇ ಇಲ್ಲ. ತನ್ನ ಭಕ್ತರ ಮೇಲೆ ಸದಾಕಾಲ ಅಂತಹ ಅಮೃತವನ್ನೇ ಸುರಿಸ್ತಾ ಇರೋಳು ಆ ಜಗನ್ಮಾತೆ.
712ನೆಯ ನಾಮ ಈ. ಈ ಎಂಬ ಅಕ್ಷರ ಸ್ವರೂಪಿಣಿ. ಈ ನಮಃ ಸೇರಿದ್ರೆ ಯೈ ನಮಃ ಅಂತ ಆಗುತ್ತೆ. ಈ ಎಂಬ ಅಕ್ಷರ ರೂಪದಲ್ಲಿ ತೋರ್ಬರೋಳು ಸಹ ಆ ದೇವಿನೇ. ಈ ಅನ್ನೋ ಅಕ್ಷರ ಹ್ರೀಂ ಬೀಜಾಕ್ಷರದಲ್ಲಿ, ಹ್ರೀಂ ಅಂದರೆ ಅಲ್ಲಿ ಹ ರ ಇ ಅನುಸ್ವಾರ. ಇದು ಪರಬ್ರಹ್ಮದ ಸೃಷ್ಟಿ ಸ್ಥಿತಿ ಲಯಗಳ ಸಂಕಲ್ಪ ಸ್ವರೂಪವಾಗಿಯೂ ಶ್ರೀ ಲಲಿತಾ ಮಂತ್ರದಲ್ಲಿ ಈಶ್ವರ ಸೋಪಾನದಲ್ಲಿ ಮನ್ಮಥ ಕಳೆಯಾಗಿಯೂ ಇರುವಂಥದ್ದು. ಶ್ರೀಂ ಹ್ರೀಂ ಕ್ಲೀಂ ಕ್ರೀಂ ಈ ಎಲ್ಲ ಬೀಜಾಕ್ಷರಗಳಲ್ಲಿಯೂ ಸಹ ಈ ಅನ್ನುವಂತಹ ಅಕ್ಷರ ಇದೆ. ಇದು ಪ್ರಧಾನ ಸ್ವರವಾಗಿದೆ. ಶ್ರೀಚಕ್ರದ ಸಹಸ್ರಾರ ಬಿಂದುವಿನ ಸುತ್ತ ಇರುವಂತಹ ತ್ರಿಕೋಣಕ್ಕೆ ಈಂ ನಮಃ ಅಂತ ಸ್ತುತಿಸಲಾಗುತ್ತೆ. ಶ್ರೀ ಪಂಚದಶಾಕ್ಷರಿ ಮಂತ್ರದಲ್ಲಿ ಮೂರನೆಯದಾದಂತಹ ಈ ಅಕ್ಷರ ಕಾಮಶಕ್ತಿ ವಾಚಕವಾದದ್ದು. ಕ ಎ ಇ ಲ ಹ್ರೀಂ ಹ ಸ ಕ ಹ ಲ ಹ್ರೀಂ ಸ ಕ ಲ ಹ್ರೀಂ ಅನ್ನೋದು ಪಂಚದಶಾಕ್ಷರಿ ಮಂತ್ರ. ಈ ಅನ್ನೋದು ಬಿಂದುವಿನೊಡನೆ ಸೇರಿದಾಗ, ಅಂದರೆ ಒಂದು ಅನುಸ್ವಾರದೊಡನೆ ಸೇರಿದಾಗ ಈಂ ಅಂತ ಆಗುತ್ತೆ. ಈಂ ಅಂದರೆ ಪರಬ್ರಹ್ಮ ಅಥವಾ ಪರಾಶಕ್ತಿ. ಆ ಸ್ವರೂಪದಲ್ಲಿ ತೋರಿ ಬರುವವಳು, ಆ ಅಕ್ಷರ ರೂಪದಲ್ಲಿ ತೋರಿ ಬರುವವಳು ಸಹ ಆ ಜಗನ್ಮಾತೆಯೇ. 713ನೆಯ ನಾಮ ಗುರುಮಂಡಲ ರೂಪಿಣಿ, ಗುರು ಪರಂಪರೆಗಳ ರೂಪವಾಗಿರುವಂಥವಳು. ನಾರಾಯಣ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರು ಪರಂಪರಾಂ ಅಂತ ಸ್ತುತಿ ಮಾಡ್ತೀವಿ. ಶ್ರೀಮನ್ನಾರಾಯಣನಿಂದ ಪ್ರಾರಂಭವಾಗಿ ಶ್ರೀ ಶಂಕರಾಚಾರ್ಯರನ್ನ ಮಧ್ಯದಲ್ಲಿ ಹೊಂದಿ ನಮಗೆ ಉಪದೇಶ ಮಾಡಿದ ಗುರುಗಳವರೆಗಿನ ಗುರು ಪರಂಪರೆಗೆ ನಮಸ್ತೀನಿ ಅಂತ ಗುರುಸ್ತುತಿಯನ್ನು ಮಾಡ್ತೀವಿ. ನಮ್ಮಲ್ಲಿ ಗುರುವಿಗೆ ಅತ್ಯಂತ ಮಹತ್ತರವಾದಂತಹ ಸ್ಥಾನ ಇದೆ. ಗುರುವನ್ನು ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರ ಅಂತ ಸ್ತುತಿ ಮಾಡ್ತೀವಿ. ಅಧ್ಯಾತ್ಮ ಜ್ಞಾನವನ್ನು ದೊರಕಿಸಿಕೊಡೋದ್ರಲ್ಲಿ ಗುರುವಿನ ಸ್ಥಾನ ಮಹತ್ತರವಾದದ್ದು. ನಾರಾಯಣ, ಸದಾಶಿವ, ಬ್ರಹ್ಮ, ವಸಿಷ್ಠ, ಶಕ್ತಿ, ಪರಾಶರ, ವ್ಯಾಸ, ಶುಕ ಹೀಗೆ ಕ್ರಮವಾಗಿ ಗುರು ಪರಂಪರೆ ಸಾಗಿ ಬಂದಿದೆ. ಶ್ರೀಮನ್ನಾರಾಯಣನಿಂದ ಪ್ರಾರಂಭವಾಗಿ ನಮಗೆ ಉಪದೇಶ ಮಾಡಿರುವಂತಹ ಗುರುವಿನವರೆಗೆ ಇರುವಂತಹ ಆ ಪರಂಪರೆಗೆ ಮಂಡಲ ಅಂತ ಹೆಸರು. ಇಂತಹ ಆ ಸಕಲ ಗುರುಗಳ ರೂಪದಲ್ಲಿ ಇರೋಳೆ ಶ್ರೀ ಸರಸ್ವತೀ ದೇವಿ.
ಯಾವುದೇ ಮಂತ್ರ, ದೀಕ್ಷೆ, ಉಪದೇಶಗಳು ಹೀಗೆ ಪರಂಪರಾನುಗತವಾಗಿ ಗುರುವಿನಿಂದ ಶಿಷ್ಯನಿಗೆ ಬೋಧನೆ ಮಾಡಿ ಬರುತ್ತೆ. ಶ್ರೀಕಾಮೇಶ್ವರ ಷಡಾಮ್ನಾಯ ಅನ್ನುವಂತಹ 6 ವೈದಿಕ ಶಾಸ್ತ್ರಗಳನ್ನು ತನ್ನ ಮುಖಕಮಲದಿಂದ ಪ್ರಕಟಗೊಳಿಸ್ತಾನೆ. ವೇದಾಂತ ಸಿದ್ಧಾಂತಪೂರ್ಣವಾದಂತಹ ಆಮ್ನಾಯ ಶಾಸ್ತ್ರಗಳು ಗುರುಮಂಡಲದಲ್ಲಿ ರಹಸ್ಯವಾಗಿವೆ. ಮಾತೆ ಅವುಗಳನ್ನು ರಹಸ್ಯ ಪ್ರಕಾಶಿನಿಯಾಗಿರೋದ್ರಿಂದ, ಅವುಗಳಲ್ಲಿ ಆಂತರ್ಯದಲ್ಲಿ ಆಕೆ ಇರೋದ್ರಿಂದ ಅದನ್ನು ಅನುಷ್ಠಾನದ ಮೂಲಕ ಗೋಪ್ಯವಾಗಿ ಅದನ್ನು ಪಾಲನೆ ಮಾಡಬೇಕಾಗತ್ತೆ. ಗುರುವಿನ ಅನುಗ್ರಹವನ್ನು ಪಡೆದು ಅವರ ಉಪದೇಶದಿಂದ ಸಾಧನೆಯನ್ನು ಮಾಡಿದಂತಹ ಸಾಧಕರು ಎಲ್ಲ ಸಿದ್ಧಿಗಳನ್ನು ಹೊಂದಿ ಪರಮಾನಂದವನ್ನು ಅನುಭವಿಸ್ತಾರೆ. ಕಾಮೇಶ ಮತ್ತು ಕಾಮೇಶಿ ಶಕ್ತಿಯಿಂದ 4 ವ್ಯಕ್ತಿಗಳು ಸೃಷ್ಟಿಯಾದರು. ಮಿತ್ರೇಶ, ಉಡ್ಡೀಶ, ಷಷ್ಠೀಶ, ಚರ್ಯಾನಾಥ ಅಂತ. ಮಿತ್ರೇಶ 7 ದಿವ್ಯ ಗುರುಗಳನ್ನು, ಉಡ್ಡೀಶ 4 ಮಾನವರೆಂಬ ಗುರುಗಳನ್ನು, ಷಷ್ಠೀಶ 16 ಸಿದ್ಧ ಗುರುಗಳನ್ನು, ಚರ್ಯಾನಾಥ ಕಾಲಸ್ವರೂಪರಾದಂತಹ ವಿಶೇಷ ಕಾಂತಿಯುಳ್ಳ 9 ಗುರುಗಳನ್ನು ಸೃಷ್ಟಿಸ್ತಾರೆ. ಹೀಗೆ 36 ಗುರುಗಳ ಗುರುಮಂಡಲ ಸೃಷ್ಟಿಯಾಯಿತು. ಇದ್ರ ಬಗ್ಗೆ ತ್ರಿಪುರ ರಹಸ್ಯದಲ್ಲಿ ಒಂದು ಮಾತಿದೆ. ತತ್ರ ಸ್ಥಾನಂ ಪ್ರಾಪ್ನುವಂತಿಂ ತ್ರಿಪುರಾಂ ಪರಮೇಶ್ವರೀಂ ಪೂರ್ಣೋಪಾಸನ ಯೋಗೇನೋಪಾಸ್ಯ ಶಾಸ್ತ್ರೋಕ್ತ ಮಾರ್ಗತಃ ಅಂತ. ಯಾರು ಪೂರ್ಣೋಪಾಸನ ಯೋಗದಿಂದ ಶ್ರೀ ತ್ರಿಪುರಾದೇವಿಯನ್ನು ಪೂಜೆ ಮಾಡ್ತಾರೋ ಅವರು ಉತ್ತಮ ಸ್ಥಾನಗಳನ್ನು ಪಡ್ಕೋತಾರೆ. ಅಲ್ಲಿ 36 ಗುರುಗಳಿಂದ ಜ್ಞಾನೋಪದೇಶವನ್ನು ಪಡೆದು ಮುಕ್ತಿಯನ್ನು ಹೊಂದ್ತಾರೆ. ಗುರು ಪರಂಪರೆಯಿಂದ ಬಂದ ಇದು ಅತ್ಯಂತ ರಹಸ್ಯವಾದದ್ದು ಮತ್ತು ಮಹತ್ವಪೂರ್ಣವಾದದ್ರಿಂದ ಇದನ್ನು ಪುಸ್ತಕದಲ್ಲಿ ಬರೆದಿಟ್ಟಿಲ್ಲ ಅಂತ ಭಾಸ್ಕರಾಚಾರ್ಯರು ವಿವರಣೆಯನ್ನು ಕೊಡ್ತಾರೆ. ಕರ್ಣಾತ್ ಕರ್ಣೋಪದೇಶೇನ ಸಂಪ್ರಾಪ್ತ ಮವನೀತಲಂ ಅಂತ ಈ ರಹಸ್ಯ ಭೂಮಿಗೆ ಪರಂಪರಾನುಗತವಾಗಿ ಕಿವಿಯಿಂದ ಕಿವಿಗೆ ಹರಿದು ಬಂದಿದೆ ಅಂತ ಯೋಗಿನಿ ಹೃದಯದಲ್ಲಿ ವಿವರಣೆಯನ್ನು ಕಾಣ್ತೀವಿ. ನಮ್ಮ ಪರಂಪರೆಯ ಪ್ರಾಚೀನತಮ ಜ್ಞಾನ ಅಂದರೆ ವೇದಗಳು. ಈ ವೇದಗಳು ಅಪೌರುಷೇಯ. ಆ ಜಗನ್ಮಾತೆಯೇ ವೇದ ಸ್ವರೂಪಿಣಿಯಾಗಿ ಗೋಚರಳಾಗಿರುವಂಥವಳು. ತಮ್ಮ ಧ್ಯಾನ, ಜಪ, ತಪಗಳಿಂದ ವಿಶೇಷ ಶಕ್ತಿಯನ್ನು ಪಡೆದಂತಹ ಋಷಿಗಳು ಪ್ರಕೃತಿಯಲ್ಲಿ ಅಡಕವಾಗಿದ್ದಂತಹ ಈ ವೇದ ಮಂತ್ರಗಳನ್ನು ತಮ್ಮ ದಿವ್ಯ ದೃಷ್ಟಿಯಿಂದ ಗ್ರಹಿಸಿದ್ರು. ಈ ರೀತಿ ಮಂತ್ರಗಳನ್ನು ಗ್ರಹಿಸಕ್ಕೆ ಸಾಮರ್ಥ್ಯವನ್ನು ನೀಡೋಳು ಸಹ ಆ ಜಗನ್ಮಾತೆನೇ. ತಾವು ಕಂಡುಕೊಂಡಂತಹ ವೇದ ಮಂತ್ರಗಳ ವಿಶೇಷತೆಯನ್ನು ತಿಳ್ಕೊಂಡಂತಹ ಋಷಿಗಳು ಅವುಗಳನ್ನು ಅಭ್ಯಾಸ ಮಾಡಿ ಅದರಂತೆ ತಾವು ಆಚರಣೆಯಲ್ಲಿ ತೊಡಗಿದ್ರು.
ವೇದ ಮಂತ್ರಗಳಲ್ಲಿ ಉದಾತ್ತ, ಅನುದಾತ್ತ, ಸ್ವರಿತ ಮುಂತಾದ ಸ್ವರಗಳು ಪ್ರಮುಖ ಸ್ಥಾನ ವಹಿಸತ್ವೆ. ಸ್ವರಕ್ಕೆ ಯಾವುದೇ ಲೋಪ ಬರದಂತೆ ತಾವು ಅಭ್ಯಾಸ ಮಾಡಿದಂತಹ ಆ ವೇದ ಮಂತ್ರಗಳನ್ನು ಎಚ್ಚರಿಕೆಯಿಂದ ತಮ್ಮ ಶಿಷ್ಯರಿಗೆ ನಮ್ಮ ಪ್ರಾಚೀನ ಋಷಿಗಳು ಬೋಧಿಸ್ಕೊಂಡು ಬಂದರು. ಶ್ರದ್ಧೆಯಿಂದ ಕೇವಲ ಕೇಳೋದ್ರ ಮೂಲಕ ಶಿಷ್ಯರು ಅದನ್ನ ತಮ್ಮ ಕರಗತ ಮಾಡಿಕೊಂಡ್ರು. ಬರವಣಿಗೆನೇ ಇಲ್ಲದೆ ಇರುವಂತಹ ಆ ಕಾಲದಿಂದ ಇಂದಿನವರೆಗೂ ತನ್ನ ಶುದ್ಧ ಸ್ವರೂಪವನ್ನು ಉಳಿಸ್ಕೊಂಡು ಬಂದಿವೆ ಈ ವೇದ ಮಂತ್ರಗಳು. ಶಾಶ್ವತ ಸತ್ಯ ಸ್ವರೂಪಿಣಿಯಾದಂತಹ ಮಾತೇನೇ ಈ ವೇದ ಮಂತ್ರಗಳ ಸ್ವರೂಪವೂ ಆಗಿರೋದ್ರಿಂದ ರಹಸ್ಯವಾಗಿ ಶುದ್ಧವಾಗಿ ತನ್ನ ಮಹತ್ವವನ್ನು ಕಾಪಾಡಿಕೊಂಡು ಸಾರ್ವಕಾಲಿಕ ಶ್ರೇಷ್ಠವಾಗಿ ಬೆಳಗ್ತಾ ಇದೆ ಈ ವೇದವಿದ್ಯೆ. ಆ ಜಗನ್ಮಾತೆಯ ಅನುಗ್ರಹದಿಂದಲೇ ಗುರು ಪರಂಪರಾನುಗತವಾಗಿ ಬಂದಂತಹ ಈ ವಿದ್ಯೆ ಸರ್ವ ಜನರ ಉದ್ಧಾರಕ್ಕಾಗಿ, ಲೋಕ ಕಲ್ಯಾಣಕ್ಕಾಗಿ ಪ್ರವೃತ್ತವಾಗಿದೆ. ಅಂತಹ ವಿದ್ಯಾರೂಪಿಣಿಯೂ ಶ್ರೀಮಾತೆ, ವಿದ್ಯೆಯನ್ನು ಕಲಿಸುವ ಗುರು ಸ್ವರೂಪಿಣಿಯೂ ಸಹ ಆ ಶ್ರೀಮಾತೆಯೇ ಆಗಿದ್ದಾಳೆ. ವೇದಗಳಲ್ಲಿ ಆ ಜಗನ್ಮಾತೆಯೇ ಶಾಶ್ವತ ರೂಪಿಯಾಗಿ ಇರೋದ್ರಿಂದ, ಅದರ ವೇದ ರೂಪಿಯೇ ವೇದ ಸ್ವರೂಪಿಯೇ ಆಗಿರೋದ್ರಿಂದಲೇ ಅಂದಿನಿಂದ ಇಂದಿನವರೆಗೂ ಆ ವೇದಗಳು ನಾಶವನ್ನು ಹೊಂದದೆ, ಯಾವುದೇ ಬದಲಾವಣೆಯನ್ನು ಹೊಂದದೆ, ಶುದ್ಧ ರೂಪದಲ್ಲಿ ಕೇವಲ ಶ್ರುತಿ ಅಂದರೆ ಕೇಳುವುದರ ಮೂಲಕ ಉಳಿದು ಬಂದಿದೆ ಅಂದರೆ ಅದು ಅದರ ಮಹತ್ವವನ್ನು ತಿಳಿಸುತ್ತೆ. ಅಂತಹ ಮಂತ್ರ ಸ್ವರೂಪಿಣಿ, ಅಕ್ಷರ ಸ್ವರೂಪಿಣಿಯೂ ಸಹ ಆ ಜಗನ್ಮಾತೆಯೇ. ಹೀಗೆ ಆಕೆಯನ್ನು ತಿಳ್ಕೊಳ್ಳೋಕ್ಕೆ ಅಂತಹ ವೇದ ಮಂತ್ರಗಳು, ಸಹಸ್ರನಾಮಗಳು, ಆಕೆಯ ಸ್ತುತಿ, ಕೀರ್ತನ ಇವೆಲ್ಲವೂ ಸಹ ಆಕೆಯ ಕಡೆಗೆ ನಮ್ಮನ್ನು ಕರ್ಕೊಂಡು ಹೋಗುತ್ತೆ. ನಮ್ಮ ಪ್ರಯತ್ನ ಮಾತ್ರ ನಿರಂತರವಾಗಿರಬೇಕು. ಹೀಗೆ ಒಂದೊಂದು ನಾಮಗಳ ಅರ್ಥವನ್ನು ತಿಳ್ಕೊತಾ ಆಕೆಯ ಬಳಿಗೆ ನಾವು ಸಾಗೋಣ. ಮುಂದಿನ ಪದಗಳ ನಾಮಗಳ ಅರ್ಥವನ್ನು ಮುಂದೆ ಗಮನಿಸೋಣ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ.